ಹಾಯ್ ಫ್ರೆಂಡ್ಸ್, ಹಾಂ ನಂಗೆ ಕೊರೋನಾ ಎಲ್ಲ ವಾಸಿ ಆಗೈತ್ರಿ. ಹಾಂ ನಮ್ಮ ಮನೆಯವರು ಬ್ಲಡ್ ಚೆಕಪ್ ಎಲ್ಲ ಮಾಡ್ಸಾರ. ಅದಕ್ಕೆ ಇನ್ಮ್ಯಾಗ ಕಂಟಿನ್ಯೂಸ್ ಆಗಿ ನಾನು ಬರ್ತೇನೆ ರೀ ವಿಡಿಯೋದಾಗ.
ಏನು ಲಕ್ಷ್ಮಿ ಅವರೇ, ಏನೋ ಮಾತಾಡ್ಕೊಂಡು ಕೂತಿದ್ದೀರಾ? ಏನು ಮಾತಾಡ್ತಿದ್ದೀರಾ ಒಬ್ಬೊಬ್ರೇನೆ? ನಾನು ಇವಾಗ ತಾನೇ ನಿಮ್ಮನ್ನು ನೋಡಿದ್ನಪ್ಪ, ಏನೋ ಮಾತಾಡ್ತಿದ್ದೀರಾ?
ಓ ಯಮುನಾ ಮೇಡಮ್ ಅವರು, ನೀವೇ ನಿಲ್ ಬಂದ್ಬಿಟ್ಟಿರ ನಮ್ಮೂರಕ್ಕ? ಏನ್ ವಿಚಾರ ಐತಿ ಮೇಡಮ್ ಅವರ? ಎದಕ್ಕೆ ಬಂತೀರಿ ಇಲ್ಲಿಗೆ?
ಇನ್ನೇನು ಇರ್ತೈತ್ರಿ, ಅವರು ಸಾವುಕಾರ ಇದ್ದಾರಲ್ಲ, ಅವ್ರ ಹೆಂಡತಿ ಜೈಲಕ್ಕ ಇದು ಜೀವಾವಧಿ ಶಿಕ್ಷೆ ಆಗಿದೆ ಅವ್ರಿಗೆ. ಅದಕ್ಕೆ ಹ್ಞೂ ಅವರು ಗಂಡನ ನೋಡಬೇಕು ಅಂತೇಳಿ ಆಸೆ ಪಡ್ತಿದ್ರು. ಅದಕ್ಕೆ ನಾವೇ ಕರ್ದು ಹೋಗೋಣ ನಮ್ಮ ಮೂರು ಜನ ಅಲ್ಲ ಅಂದ್ಬಿಟ್ಟು ಬಂದೆ ರೀ.
ಏನ್ರಿ ಹೇಳಕತ್ತೀರಿ ಮೇಡಮ್ ಅವರ? ಸಿಂಗಾರಮ್ಮಂಗ ಜೀವಾವಧಿ ಶಿಕ್ಷೆ ಆಗೈತೆ, ನಮ್ಮೂರಕ್ಕೆ ಏನು ಹೇಳಲೇ ಇಲ್ಲ ಸಾವ್ಕಾರಪ್ಪ. ನಾವಾರು ಬಂದು ನೋಡ್ಕೊಂಡ್ ಬರುವಲ್ಲ.
ಅಲ್ರಿ ಅತ್ತಿಯವ್ರ, ಏನು ಇಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತೀರಿ? ಯಾಕ ಒಂದು ನೋಡಕ್ ಹೋಗಿಲ್ಲ ಏನ ನೀವು? ಹುಡುಗ್ರ ಹೆಣ್ಮಗು ಆಗೈತಂತ ನೋಡಕ್ ಹೋಗಿಲ್ಲ? ನಾನು ನೋಡಿದ್ರ ಕೊಯ್ಮುತ್ತೂರು ಆ ಕಡೆ ಕಡೆ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ರು ನನ್ನ. ಆಂಧ್ರ ಬಾರ್ಡ್ರು ಆ ಕಡೆ ಈ ಕಡೆ ಆ, ಎಲ್ಲ ಕಡೆಗೂ ಕರ್ಕೊಂಡು ಹೋಗಿ ಇವತ್ತು ಕರ್ಕೊಂಡ್ಬಂದು ಬಿಟ್ಟಾರ ದಳ್ಳಾಳಿ ವ್ಯಾಪಾರದಾಗ. ನೀವು ಮನೆಗೆ ಹೋಗಿಲ್ವೇ ಅತ್ತೀರ?
ಏನ ಏನ್ ಹೇಳ್ತಿದ್ದೆ ಅಳಿಮಯ್ಯ ನೀನು? ನೀನು ಇದ್ದಿಲ್ವೇ? ಅಯ್ಯೋ ನನ್ನ ಮಗಳು ನನ್ನನ್ನು ಉಳಿಸ್ತಾಳೆ, ನಿಜವಾಗ್ಲೂ ಮ್ಯಾಟ್ರ ಮ್ಯಾಕ ಹಾಲಿಗೆ ಬಿಡ್ತಾಳೆ. ಹ್ಞೂ ಹೆಂಗಪ್ಪ ಹೋಗುದು ನನ್ನ ಮಗಳು ತಕ್ಕೀಗ? ನೀವೇನಳಿ ಅಂದ್ರೆ ಇಂಥ ಸಾಕಿಂಗ್ ನ್ಯೂಸ್ ಕೊಟ್ಬಿಟ್ರಿ ನನ್ಗ. ನೀವು ಹೋಗಿಲ್ಲ ಏನ ನನ್ನ ಮಗಳು ತಕ? ಅಯ್ಯೋ ಭಗವಂತ, ನನಗೇನೋ ಆರಾಮಿದ್ದಿಲ್ರಿ. ನನ್ಗ ಕೊರೋನಾ ಬಂದಂಗ ಆಗ್ಬಿಟ್ಟಿತ್ತ. ಇಂಥ ಟೈಮ್ ಕೊರೋನಾನ ಅಂತ ಅನ್ಬೋದು. ನೆಗಡಿ ಕೆಮ್ಮು ಅನ್ಕ ತೋರ್ಸಕ್ ಹೋಗಿದ್ದೆ, ನಿಮ್ಗೆ ಕೊರೋನಾ ಐತೆ ಅಂದ್ರ ಸುಮ್ಕ ಊರಲ್ಲೆಲ್ಲ ಯಾಕೆ ಹಬ್ಸೋದು ಅಂದ್ಬಿಟ್ಟು ನಾನು ಮನೆಯಾಗಿ ಮೆಣಸಿನ ಜೀರಿಗೆ, ಕಾಫಿ ಜೀರಿಗೆ, ಜೀರಿಗೆ ಕಾಫಿ ಅವೆಲ್ಲ ಕುಡ್ಕಂತ ಬಂದೆ. ವಾಸಿ ಆಯ್ತು ನಮ್ಗ. ನೀವೇನ್ರಿ ಹಿಂಗೆ ಹೇಳ್ತಿದ್ದೀರಿ?
ಅಯ್ಯೋ ಲಕ್ಷ್ಮಕ್ಕೋರೆ, ಕೊರೋನಾ ಅದು ಇದು ಅಂದ್ಬಿಟ್ಟು ತಲೆಗೆ ಹಚ್ಕೊಂಡ್ರಿ ಎಲ್ಲ ಬರೋದು. ಯಾವುದು ಇಲ್ದಂಗೆ ಮೆಣಸಿನ ಕಾಪಿ ಅವು ಇವು ಕುಡ್ಕೊಂತ ಇದ್ರೆ ಚೆನ್ನಾಗಿರ್ತೀರಿ ನೋಡ್ರಿ.
ಹೌದ್ರಿ ಮೇಡಮ್ ಅವರ, ಒಂದ್ ಕೆಮ್ಮು ನೆಗಡಿ ಅಂತನೂ ತೋರ್ಸಕ್ ಹೋಗಂಗಿಲ್ಲ ನೋಡ್ರಿ. ಹಾ ಈ ನ್ಯೂಸ್ ಆಗ ಎಲ್ಲಾದ್ರಾಗ ತೋರ್ಸತ್ಕ ಡಾಕ್ಟರ್ಗಳು ನಿಂಗೆ ಕೊರೋನಾ ಬಂದೈತಿ, ನಿಂಗೆ ಕೊರೋನಾ ಐತಿ, ನೀ ಕ್ವಾರಂಟೈನಲ್ಲಿ ಇರ್ಬೇಕು, ಇಲ್ಲೇ ಇರ್ಬೇಕು ಅಂತಾರ. ನನಗೆ ಬ್ಯಾಸತ್ತು ಹೋಗ್ಬಿಟ್ಟೈತಿ. ಯಾವ ನೆಗಡಿ ಯಾವ ಕೆಮ್ಮು ಯಾವ ಜ್ವರ ಯಾರಿಗೂ ಬರಬಾರ್ದಪ್ಪ ಅನ್ಕಂತೀನಿ. ನೆಗಡಿ ಕೆಮ್ಮು ಅಂತ ಬಂದ್ರು ಹಾಸ್ಪಿಟ್ಲಿಗೆ ಹೋಗಿ ತೋರ್ಸಕ್ ಭಯ ಆಗ್ಬಿಟ್ಟೈತಿ ಈಗ. ಹ್ಞೂ ಚೆಕಪ್ ಮಾಡ್ಬಿಡ್ತಾರ. ಅದೇನಾರು ಒಂಚೂರು ಅದು ಇದು ಹೈ ಪ್ರೆಷರ್ ಜಾಸ್ತಿ ಬಿ ಪಿ ಇದ್ದವ್ರಿಗೆ ಹಂಗ ಬಂದ್ಬಿಟ್ರ ಏ ಅದು ಕೊರೋನಾನೇ ಅಂತ ಹೇಳ್ತಾರಂತೆ. ಹೆಂಗೈತೆ ನೋಡ್ರಿ ನಮ್ಮ ಪರಿಸ್ಥಿತಿಗಳು.
ಇವತ್ತು ನಮ್ಮಿಬ್ರು ಕತೆ ಮುಗೀತು. ಒಂದು ಕೈಯಾಗ ನಮ್ಮನ್ ಬಿಡ್ತಾಳೇನ ಎಮ್ಮರಿ, ಸಾಯಿಸೇ ಬಿಡ್ತಾಳೆ ಕಣತೆ. ಏ, ಮಚ್ಚೆ ಹಿಡ್ಕೊಂಡು ಸಾಕು ಒಂದಾಗ್ತಾಳೇನ ಇಬ್ರು. ಅಯ್ಯವ್ವೋ, ನಾನು ಹೋಗಿಲ್ಲ, ನೀವು ಹೋಗಿಲ್ಲ, ಬಿಟ್ಟಾಳೆ. ಏನಮ್ಮ ಲಕ್ಷ್ಮಿ ಅಮ್ಮ, ಹುಷಾರಾದಮ್ಮ? ಹಾ, ನನಗಂತೂ ಮನ್ಯಾಗ ಕರ್ಕೊಂಬಂದಂಗಿದ್ದ ಇವನ್ನ ಸಂಬಳಿಸಿ ಸಂಬಳಿಸಿ ಸಾಕಾಗಿ ಹೋಗ್ಬಿಟ್ಟೈತಿ. ಮೂರೊತ್ತು ಎತ್ಕ, ಮೂರೊತ್ತು ಎತ್ಕ, ಮೂರೊತ್ತು ಎತ್ಕ, ಎತ್ಕೊಂಡ್ ಎತ್ಕೊಂಡ್ ಕೈಯಾಗ ಎತ್ತು ಬಿದ್ದೋದು ನೋಡು ಲಕ್ಷ್ಮಿ ಅಮ್ಮ.
ಏನ್ರಿ ಸಾವ್ಕಾರ್ರೆ, ನಿಮ್ಮ ಮಗನೇ ನೀವು ರಾಜ ಇದ್ದಂಗ ಅವನಲ್ಲ, ನೋಡಕ ರಾಜ ನೀಯಕ ನಾವು ನೋಡ್ರಿ ಹಂಗ ಕಣ್ಣು ಗಿಣ್ಣು ಮೂಗು ಎಲ್ಲ ರಾಜ ಬಂದಂಗ ಬಂದವನೆ. ಅವನ ಥರ ತೊದ್ಗಿದ್ಲು ಇಲ್ಲ ತಾನೇ? ಹಾ ಹ್ಞೂ ಅಮ್ಮ ಅಂತೆಲ್ಲ ಅಂತ ತಾನೇ?
ಹೌದ್ರಿ ಮೇಡಮ್ ಅವ್ರ, ಅವನಿದ್ದಂಗೆ ಅವನೇ. ಹ್ಞೂ ಸುದುಂಗ ಅವನ್ ಕಂಡ್ರೆ ಭಾಳ ಆಸೆ ಇತ್ತಲ್ಲ, ಅದೇ ಥರದ ಬಟ್ಟೆ ಹೊಲ್ ಸಿಕ್ಕವಳೆ. ಏಳು ತಿಂಗಳಾಯ್ತು. ಹ್ಞೂ ಅವನ್ ಕಂಡಂಗೆ ಕಾಣ್ತಾನೆ ನೋಡ್ರಿ. ಏನು ಮಾಡ್ತೀರಿ? ಗುಣ ಏನೋ ಅವಳು ಎಲ್ಲೋ ಅವನನ್ನೇ ನೆನ್ಸ್ಕೊಂತಿದ್ಲೋ ಏನೋ. ಯಾಕಂದ್ರೆ ಸಾಕಿದ್ದು ತಾಯಿ ತಾನೇ, ಎಲ್ಲೋ ಆ ನೆನಪೆ ಬಂದ್ಬಿಟ್ಟೈತಿ, ಹಂಗಾಗಿ ಹಂಗೆ ಕಾಣ್ತಾನೆ ಕಣ. ಹ್ಞೂ ಇನ್ನ ಒಂದು ವರ್ಷಕ್ಕಂಟ ಏನು ಹೇಳೋಕ್ಕಾಗಲ್ಲ, ಇವ ಒಂದೂವರೆ ವರ್ಷ ಆಗ್ಬೇಕು, ಹೆಂಗೆ ಮಾತಾಡ್ತಾನೆ ಹೆಂಗೆ ಬಿಡ್ತಾನೆ ಅಂತೇಳಿ. ಅಯ್ಯೋ ಅವನ ಥರ ಬುದ್ಧಿ ಕಲ್ತಿಲ್ಲ ಅಂದ್ರೆ ಸಾಕು ಕಣಪ್ಪ ನನ್ಗೆ. ಹ್ಞೂ ನನ್ನ ಮಗನ ಥರ ಬುದ್ಧಿ ಕಲ್ತ್ಬಿಟ್ರೆ ಯಾಕಪ್ಪ ಮಕ್ಕಳೇ ಬೇಡ ಅನ್ಸ್ಬಿಡುತ್ತ.
ಅಲ್ರಿ ಸಾವ್ಕಾರಣ, ಒಂದಕ್ಕಪ್ಪ ಹಬ್ಬ ಹೋಗೈತಲ್ಲ, ನೋಡಕ್ ಹೋಗಿಲ್ವೇ ನೀವು? ಹಾ, ನಿಮ್ಗೂ ವಿಚಾರ ಗೊತ್ತಿಲ್ವೇ? ಹೋಗ್ ಬರ್ಬೇಕಿತ್ತು, ನಾನು ಹೋಗಿಲ್ಲ. ಈಗ ಎಷ್ಟು ಕಯ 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 ಅಂತಳ.
ಅಲ್ಲ ಕಣ್ ಲಕ್ಷ್ಮಿ ಅವ, ಹಾಂ ನೀನು ಹೋಗ್ದಂಗೆ ನಾನು ಹೆಂಗೋನೆ? ಹ್ಞೂ ನನ್ನನ್ನು ಅದೇನಿಲ್ಲ ಮೆಟ್ರೆ ಸಹಿಸ್ಬಿಡ್ತಾಳಪ್ಪ ನಿನ್ನ ಮಗಳು. ಹ್ಞೂ ಭಾರಿ ಛತ್ರಿ ಬಿಲ್ಲಿ ಐತೆ ಅದು, ಏನಾರು ಅನ್ನೋಂಗಿಲ್ಲ, ಸುಮ್ಮನೆ ಮೆಟ್ರೆ ಹಾಕ ಕೈ ಇಟ್ಬಿಡುತ್ತ ಅಂತ ಏನಪ್ಪ ಅದು. ನಾನಂತೂ ಹೋಗೋಕ್ಕಿಲ್ಲ ಕಣವು, ಫಸ್ಟು ನೀನು ಹೋಗಿ ಬರೋಗು. ಸುಧಾ ಹಂಗು ಅಂದ್ಲು, ಹ್ಞೂ ಹಿಂಗೆ ಕೊರೋನಾ ಬಂದೈತಲ್ಲ ಲಕ್ಷ್ಮಿಗೆ, ಅದಕ್ಕೆ ಹೋಗಿಲ್ಲ. ನೀನೇನಾರು ಹೋಗಿ ಏನು ನಮ್ಮ ಅವ್ವನ್ನ ಯಾಕೆ ಕರ್ಕೊಂಬಂದಿಲ್ಲ ಬಿಟ್ಟಿಲ್ಲ ಅಂದ್ಬಿಟ್ಟು ನಿನ್ನ ಮ್ಯಾಗು ರೊಚ್ಕೆತ್ತ ಇರ್ತಾಳ, ಬೇಡ ಅಂತ ಅಂತಿದ್ಲು ಕಣಪ್ಪ. ನಾನು ಹೋಗಕ್ಕಿಲ್ಲ ಕಣವ.
ಅಯ್ಯೋ ನೀವು ಆಮ್ಯಾಗ ಜಗಳ ಮಾಡೋರಂತೆ, ನಿಮ್ಮ ನಿಮ್ಮ ಮನೆಯವ್ರು ನೀವು ಹೆಂಗಾರು ಮನೆದು ಮಾ ಜಗಳ ಮಾಡ್ಕೊಳ್ಳೋರಂತೆ. ಆಮೇಲೆ ಹೋಗಕ್ಕಾರ ಹೋರಿ ಬಿಡಕ್ಕಾರ ಬಿಡ್ರಿ. ಸಾವ್ಕಾರ ಸ ಇವರು ಸಿಂಗಾರಮ್ಮವರು ನಿಮ್ಮನ್ನ ಕೇಳ್ತಿದ್ರು, ಬಂದು ಒಂದ್ಸರಿ ನೋಡ್ಕೊಂಡ್ ಬರ್ಬೇಕಿತ್ತು.
ಏನ ನನ್ನನ್ನ ಆಕಿ ಕೇಳ್ತಿದ್ಲೆ? ಆಕಿಗೂ ನನಗೂ ಏನು ಸಂಬಂಧ ಐತೆ ಅಂತ ಕೇಳ್ತಾಳ. ಅವಳು ಯಾವತ್ತೂ ನಾನು ಕೇಳಬಾರ್ದು, ಕೇಳಕ್ಕ ನಾನು ಆಟದ ಗೊಂಬೆ ಅಲ್ಲ ಅವಳ್ಗ. ಹಾಂ ಅವಳು ನನ್ನನ್ನು ಕೇಳಬಾರ್ದು ಅಂದ್ರೆ ಕೇಳಬಾರ್ದು, ನನಗೂ ಅವಳಿಗೂ ಇಷ್ಟ ಇಲ್ಲ ಅಷ್ಟೇ. ಅವಳು ನನ್ನ ಕೇಳಬಾರ್ದು ಮೇಡಮ್ ಅವ್ರ, ಅದೇನು ಕೇಳ್ತಾಳೆ ಅವಳು?
ಅಯ್ಯಮ್ಮ ಸ್ಟೇಷನ್ದಾಗ ನೊಂದ್ಬಿಟ್ಟವಳೆ. ಹ್ಞೂ ಜೈಲಾಗ ಬಳ್ಳಾರಿ ಜೈಲಾಗ ಹಾಕಿವಿ, ಜೈಲಾಗ ಕೊರುಕ್ತಾಳೆ. ನಾನು ನನ್ನ ಮಗ್ಳಿಗ ಹಿಂಗೆ ಮಾಡ್ದೆ, ಶಾಂತಿ ಅಮ್ಮಂಗೆ ಹಿಂಗೆ ನೇ ಮಾಡ್ದೆ, ಎಲ್ಲ ಹಿಂಗಾಯ್ತು ಅಂತೇಳಿ ಕೊರುಕ್ತಾಳೆ. ಹೋಗ್ರಿ ಸಾವ್ಕಾರ, ಹೋಗಿ ಒಂದು ಕಿತ ನೋಡ್ಕೊಂಬರ್ರಿ. ಹಾಂ ಏನೂ ಆಗಕ್ಕಿಲ್ಲ ಪಾಪ, ಕೊರ್ಗೊರ್ತಾ ಅದೇನೋ ಅಂತಾರಲ್ಲ ಕೊನೆ ಆಸೆ ಈಡೇರ್ಸ್ಬೇಕಂತ. ಅವಳು ಅಯ್ಯಮ್ಮಂಗ ಜೀವಾವಧಿ ಶಿಕ್ಷೆ ಆಗ್ಬಿಟ್ಟೈತೆ, ಬೇಲು ಯಾರು ಕೊಡೋಂಗಿಲ್ಲ, ಎಲ್ಲೂ ತಗೊಳಂಗೂ ಇಲ್ಲ. ಅದಕ್ಕೆ ಹ್ಞೂ ಆ ಮನೆ ಎಲ್ಲನೂ ನಿಮಗೆ ಬರ್ಕೊಡ್ತಾಳಂತೆ ನಿಮ್ಮ ಮಗಂಗೆ, ಒಂದು ಕಿತ ಹೋಗಿ ನೋಡ್ಕೊಂಬರೋರಿ ಸಾವ್ಕಾರ.
ಹೌದೇ ಸಿಂಗಾರಮ್ಮವ್ರು ಹಂಗಂತಿದ್ರೆ ಸಾವ್ಕಾರ ಒಂದ್ಕಿತ ಹೋಗಿ ನೋಡ್ಕೊಂಡ್ ಬರೋರಿ. ಹ್ಞೂ, ಅವ್ರ ಆಸ್ತಿ ಬೇಡ ಏನು ಬೇಡ, ಇವಾಗ ಜೀವಾವಧಿ ಶಿಕ್ಷೆ ಆಗ್ಬಿಟ್ಟೈತಂತ ಹೋಗಿ ಒಂದ್ಕಿತ ನೋಡ್ಕೊ ಬರೋರಿ ಸಾವ್ಕಾರ್ರೆ. ಸುಮ್ಮನೆ ಹಿಂಗೆ ಜ ದ್ವೇಷ ಸಾಧಿಸ್ಕೊಂಡು ನಿಂತ್ಕೊಳ್ಳೋದ್ರಿಂದ ಏನು ಬರುತ್ತೆ ಹೇಳ್ರಿ.
ಹೌದು ಕಣ್ ಚಿಕ್ಕಪ್ಪ, ಹೋಗಿ ಒಂದ್ ಕಿತ ನೋಡ್ಕಬ, ನೋಡ್ಕೊ ಬರೋದ್ರಿಂದ ಏನೂ ಇಲ್ಲಲ್ಲ, ಹೋಗಿ ಒಂದ್ ಕಿತ ನೋಡ್ಕೊಂಬ. ಏನು ನೀವು ಏಟ ಹೇಳಿದ್ರು ನನ್ನ ಮನ್ಸು ಒಪ್ಪಕ್ಕಿಲ್ಲ. ಫಸ್ಟು ನನ್ನ ಹೆಂಡ್ರು ಸುಧುನ್ ಹೋಗಿ ಕೇಳ್ತೀನಿ, ಅವಳು ಏನಂತಾಳ ಅದ್ರ ಮ್ಯಾಗ. ಹ್ಞೂ ಯಾಕಂದ್ರೆ ಆಕಿ ನನ್ನ ನಂಬ್ಕೊಂಡು ಇವಾಗ ಮದುವೆ ಆಗಿ ನನಗೂ ಅಂತ ಒಂದು ವಾರಸ್ತರ ಎತ್ಕೊಟ್ಟವಳೆ, ಇವ್ರು ಹೆಂಗಿರ್ಬೇಕು ಹಂಗಿರ್ಬೇಕು. ಅದನ್ನ ಬಿಟ್ಟು ನಾನು ಹೋಗೋದು, ಅವಳು ಮನ್ಸು ತಪ್ಪ ಬರೋದು ಅವೆಲ್ಲ ಬೇಡ. ಫಸ್ಟು ನನ್ನ ಹೆಂಡ್ರನ್ನ ಕೇಳ್ತೀನಿ.
ಸರಿ ಕಣ್ ಸಾವ್ಕಾರಣೆ, ಹೋಗಿ ಫಸ್ಟ್ ಒಂದ್ ಕಿತ ಕೇಳ್ಕಂಬ ಏನು ಎತ್ತ ಅಂತೇಳಿ ಗೊತ್ತಾಗ್ತಾವ. ಸುಮ್ಕ ನಾವ್ ನಾವೇ ತೀರ್ಮಾನ ತಕಂದ್ರ ಆಗಕ್ಕಿಲ್ಲ. ಸುದನ್ನು ಒಂದ್ ಮಾತು ಕೇಳು, ಒಪ್ಕಂತಳ ಕಣ, ಮೊದ್ಲಿನ ಥರ ಇಲ್ಲ ಸುಧಾ. ಹ್ಞೂ, ನೀವೇ ಸುಮ್ಕ ಈ ವೈದಂಗುವೆ ಇವಾಗ ಶಾಂತಿ ಮುಂಗುವೆ ಐವತ್ತು ಎಕರೆ ಬರೆದು ಬಿಟ್ಟಿರ, ಇರೋದೇ ಒಂದು ಹತ್ತು ಎಕರೆ ಐದು ಎಕರೆ ಐತಿ ನಿಮ್ಮ ಹತ್ರ. ಅವು ಇತ್ತಂದ್ರ ಅಪ್ಪ ಮುನ್ ಮನೆದು ಅಂದ್ಬಿಟ್ಟು ಮಗನ್ಗಾರು ಉಳ್ಕೊಳ್ಳುತ್ತೆ. ನಿನ್ ಮಗ ಎಲ್ಲೋಗ್ಬೇಕು ಹೇಳ್ರಿ, ಉಳ್ಸ್ ಮಡುಕ್ರಿ.
ಏ ದುಡ್ಡಿನ ರುಚಿ ಆಸ್ತಿ ಪಾಸ್ತಿ ರುಚಿ ಮಕ್ಳಿಗೆ ತೋರಿಸ್ಬಾರ್ದು, ಸುಮ್ಕಿರುಸ ಅಂತ ಲಕ್ಷ್ಮೀವ. ಹ್ಞೂ ನಾನು ನನ್ನ ಸೊಸೆಗೆ ಬರ್ದಿರೋದು, ನಾನು ಒಂದಿನಕ್ಕೂ ನನ್ನ ಸೊಸೆಗೆ ಬರ್ದೀನಿ ಅಂತ ಅನ್ಕೊಂಡಿಲ್ಲ, ನಾನು ಮನೆ ಮಗ್ಳಿಗೆ ಬರ್ದೀನಿ. ನಿಮ್ದೇಗೈತೆ ಹೆಣ್ಮಗ ಅಂತೇಳಿ ನಾನು ಖುಷಿ ಪಡ್ತಾವ್ನಿ. ಏನಂದ್ರ ನನ್ನ ಮಗಂಗೆ ಏನು ಇಲ್ಲದೆ ಇದ್ರು ಚಿಂತೆ ಇಲ್ಲ. ಹಾಂ ಈಗ ನೋಡು, ನಮ್ಮ ಅಣ್ಣಯ್ಯ ಏನು ಸಂಪಾದನೆ ಮಾಡಿಲ್ಲಪ್ಪ, ಎಲ್ಲ ಮಾರಿ ಜನಗಳಿಗೆ ಮಾರ್ದ. ಇವತ್ತು ನೋಡು ಎಷ್ಟು ಖುಷಿ ಆಗವನೆ. ಹಾಂ ಇಬ್ರು ಅಳಿಯಂದ್ರು, ಇಬ್ರು ಮಕ್ಕಳು, ಇಬ್ರು ಸೊಸೆಯರು, ಹಾಂ ನೆಮ್ಮದಿ ತಕೊಂಬಿಟ್ಟವ್ ನಮ್ಮ ಅಪ್ಪಯ್ಯ. ನಾನು ನೋಡು ವೆಂಕಟೇಶ ಬಂದಾಗ್ಲೂ ಒಂದು ರೂಪಾಯಿ ರೊಕ್ಕ ಕೊಡ್ನಿಲ್ಲ ಅವನ್ಗ, ನನ್ಗೆ ಹೊಟ್ಟೆ ಉರಿತ್ತೆ. ಹ್ಞೂ ಮಗಿನ ಮಾಡ್ಕೊಳಕ್ಕೆ ಹಾಸ್ಪಿಟ್ಲಿಗೆ ತೋರ್ಸಕ್ಕೂ ಒಂದು ರೂಪಾಯಿ ಕೊಡು ಅಂತ ಬಂದು ನಮ್ಮ ಹತ್ರ ಕೇಳಿದಾಗ ನಾನಂತ ತಿಂದಾಗ ಕೊಡ್ನಿಲ್ಲ. ಹಾಂ ಇವಾಗ ನನಗೆ ಅನಿಸ್ತೈತಿ, ಹೊಟ್ಟೆ ಉರಿತೈತಿ.
ಅಯ್ಯೋ ಸಾವುಕಾರಣ, ನೀ ಕೊಟ್ಟಿಲ್ಲ ಅಂದ್ಬಿಟ್ಟು ಅವ್ರ ಏನು ಮಕ್ಳು ಮಾಡ್ಕೊಂಡಿಲ್ಲ ಏನ ಮಾಡ್ಕೊಳ್ಳಿಲ್ಲ ಏನ ಮುದ್ದ ಮಗ ಇಲ್ಲ ಏನ ಅವ್ರಿಗೂ ಯೋಚನೆ ಮಾಡಬಾರ್ದು ಇಂಥವೆಲ್ಲ ಸುಮ್ ಕೈರು. ಹ್ಞೂ ಈಗ ನಿನ್ನ ಮಗನ ಕರ್ಕೊಂಡು ಹೋಗಿ ನಿನ್ನ ಹೆಂಡ್ತಿ ಹತ್ರ ಮಾತಾಡು, ಏನಂತಾಳೆ ಬಿಡ್ತಾಳೆ ಹೇಳ್ಬಿಟ್ಟು ಆಮ್ಯಾಗ ಹೋಗೋರಂತೆ. ನೀವು ಮೂರು ಜನ ಒಟ್ಟಿಗೆ ಹೋಗಿ ನೋಡ್ಕೊಂಬರೋರಂತೆ.
ಹೌದು ಕಣ್ ಚಿಕ್ಕಪ್ಪ, ಹಾಂ ಅತ್ತೆ ಹೇಳ್ತಿರೋದು ಕರೆ ಐತಿ, ಹೋಗಿ ಸುಧಾತೆ ಹತ್ರ ಮಾತಾಡಿ ಕರ್ಕೊಂಡೋಗಿ ಕರ್ಕೊ ಬಾ. ಹಾಂ ಯಾಕಂದ್ರೆ ಸುಮ್ಮನೆ ಯಾಕೆ ಬಂದು ಯಾಕೆ ಕೊಟ್ಟೋದು, ಹೋಗಿ ನಿನ್ಗೆ ನಿನ್ನ ಮಗಂಗಾರು ಆಗ್ತವ ಈಸ್ಕೊಂಬಿಡಿ ಕಳ್ರಿ. ಅದೇನೋ ಬರೋದನ್ನ ಯಾವತ್ತು ಬೇಡ ಅಂತೇಳಿ ಲಕ್ಷ್ಮಿ ನಾವು ಹೊರಕ್ಕೆ ದೂಡ್ಬಾರ್ದಂತೆ ಹೋರಿ.
ಸರಿ ಕಣ್ ಲಕ್ಷ್ಮಿ ಅವರೇ, ನಾನು ಇನ್ನೇಳು ಯಾವ ಆಯಿತು, ಇನ್ನು ನಾನು ನೋಡ್ತೀನಿ. ಹ್ಞೂ ನಂಗೂ ಡ್ಯೂಟಿಗೆ ಟೈಮ್ ಆಗುತ್ತಾ, ಅದಕ್ಕೆ ಹೇಳು ಅಮ್ಮ ನಾ ಮೂರು ಜನ ಅಲ್ಲ ಅಂದ್ಬಿಟ್ಟು ಬಂದೆ ಕಣ.
ಸರಿ ಮೇಡಮ್ ಅವ್ರ ಆಯ್ತು, ಕಳ್ಸ್ಕೊಡ್ತೀವಿ ಕಣ. ಹ್ಞೂ ನಾನು ಹೋಗಿ ಸುಧನ ಹತ್ರ ಮಾತಾಡಿ ಕಳ್ಸ್ಕೊಡ್ತೀನಿ. ಫಸ್ಟು ನನ್ನ ಮಗಳು ನೋಡಕ್ಕೆ ಹೋಯ್ತೀನಿ ನಾನು ಫಸ್ಟು, ಇಲ್ಲ ಅಂದ್ರೆ ಬಡ್ದ ಬಿಡ್ತಾಳೆ ನನ್ನ ಮಗಳು. ಇವತ್ತು ನನಗೂ ನನ್ನ ಅಳಿಯಂಗೂ ಅದೇನು ಗ್ರಾಚಾರ ಕಾಯ್ದವೋ ಗೊತ್ತಿಲ್ಲ, ಹೋಯ್ತೀನಿ ನನ್ನ ಮಗಳು ತಕ.
ಎದಕ್ಕ ಮಗಳೇ, ನಿನ್ನೆ ನಿಮ್ಮ ಅತ್ತಿಗೆ ಬಸ್ರಿ ಅಂತ ಗೊತ್ತಾಗದಂಗಿಂದನು ಯಾಕೆ ಹಿಂಗಿದಿ? ಯಾಕವ ಏನಾಯ್ತವ? ಯವ್ವ ಆಕಿ ಮಗ ಹೊರಗೆ ಬರಬಾರ್ದು ಕಣವ, ನನಗಂತೂ ಒಂಚೂರು ಇಷ್ಟ ಇಲ್ಲ. ಫಸ್ಟು ನಾನು ಇರ್ಬೇಕು ಕಣವ, ಈ ಮನೆ ಮಗಳಾಗಿತ್ಕೊಂಡು ನಾನು ಮಗಿನ ಇರಬೇಕು. ಅದನ್ನ ಬಿಟ್ಟು ಅವಳು ಹೆಂಗೆ ಎರ್ತ್ಬಿಡ್ತಾಳವ? ನನ್ಗೆ ನನ್ನ ಮುಂದೆ ಅವಳು ನಕ್ಕಂತ ಓಡಾಡ್ತಿದ್ರು ಮೈಯಲ್ಲೆಲ್ಲ ಚೇಳ್ಬಿಟ್ಟಂಗೈತೈತೆ ಕಣಬೇ. ಹಾಂ ಬಸ್ರಿ ಅಂತ ಗೊತ್ತಾದಕ್ಕಿಂತ ಏನು ಅವಳು ಗಂಡ ಆರೈಕೆ ಮಾಡೋದು ಏನು ಕೇಳ್ತಿ ಬಿಡ್ತಿ, ನನ್ಗೆ ಮೈಯಾಕೆಲ್ಲ ಚೇಳ್ಬಿಟ್ಟಂಗೈತೈತಿ. ಅಲ್ಲ ಕಣ್ ಮಗಳೇ, ನೀನು ಇಲ್ಲಿ ಇತ್ಕೊಂಡು ಸಣ್ಣ ಮನೆಗೆ ಹೋಗ್ದಂಗ ನನ್ಗೊಂದು ಮಗ ಬೇಕಂದ್ರೆ ಬಂದ್ಬಿಡುತ್ತೇನೆ, ಮ್ಯಾಲಿಂದ ಉದುರು ಬಿಡುತ್ತೇನ? ಇವಾಗ ಏನು ಮಾಡುವಂತಿ? ಹಾಂ ಮನೆ ವಂಶದ ಕುಡಿ ಇವಾಗ ಅವಳು ಏನೋ ಬಿಡು, ಹಾಂ ಮಂದಿ ಅನ್ಕೋಬೋದು. ಇವಾಗ ಅವ್ನು ಕುಡ್ತಿರತ್ತಾನೆ, ನನ್ನ ಮನೆ ವಂಶ ತಾನೇ ಅದು. ಹಾಂ ಯಾಕಮ್ಮಿ ಹಂಗಾಡ್ತಿ? ನೋಡ್ದಿಯಾ ನೋಡ್ದಿಯಾ ಸೊಸೆ ಬಸ್ರಿ ಆದ ತಕ್ಷಣ ಹೆಂಗೆ ಬದಲಾಗ್ಬಿಟ್ಟೆ ನೀನು? ಹಾಂ ಮಗಳನ್ನ ಬಿಟ್ಟು ಸೊಸೆಗೆ ಬದ್ಲ ಕಡೆ ಹೊಂಟ್ಬಿಟ್ಟೆ ಅಲ್ಲ, ಉದಾರ ಆಗಕ್ಕಿಲ್ಲ ಬೇ, ಉದಾರ ಆಗಕ್ಕಿಲ್ಲ ನೀನು. ನೋಡ್ದಿ ಅಂತ ಮಾತ್ಕೊಳ್ ಬರ್ತಾವ, ಮಗಳಿಗಾಗದೆ ಇದ್ರು ಸೊಸೆಗಾಲಿ ಅಂತ ಖುಷಿ ಪಡ್ತಿದ್ಯಲ್ಲ ನೀನು ಒಬ್ಳು ತಾಯ. ಅದು ಅದು ಹಂಗಲ್ಲ ಕಣ್ ಮಗಳೇ, ಇವಾಗ ಮನೆ ಸೊಸೆ ತಾನೆ, ಬ ಬಸ್ರಿ ಅಂದ್ರೆ ನಮ್ಮನೆ ಕುಡಿತಾನೆ. ಹಾಂ ಅದಕ್ಕೆ ಹಂಗೆ ಅಂದಿದ್ದು, ನಾನೇನು ಬದಲಾಗಿಲ್ಲ ಕಣ್ ಮಗಳೇ, ನೀನು ಚೆನ್ನಾಗಿರ್ಲಿ ಅಂತಾನೆ ಅನ್ನೋದು ಮೊದಲು. ನಾನು ಚೆನ್ನಾಗಿರ್ಬೇಕು ತಾನೆ, ಹಂಗಾರ ಮಗು ತೊಲಗಬೇಕು. ನನಗಾದ್ಮ್ಯಾಗ ನಿಲ್ತಾವ್ ತಕ. ಹಾಂ ಇವಾಗ ನಿಂತಿರೋ ಮತ್ತೆ ನಿಲ್ಲಕ್ಕಿಲ್ಲೇನ ನನಗೆ ಗೊತ್ತಿಲ್ಲ. ಅವಳು ಹೊಟ್ಟೆಯಾಗ ಮಗು ಬೆಳಿಬಾರ್ದು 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 ಅಷ್ಟೇ. ಯವ್ವ ಹೊಟ್ಟೆ ಒಳಗಿರೋ ಕುಡಿನ ನಾನು ದೂರ ಮಾಡಕ್ಕೆ ಹೋದ್ರೆ ಆ ಭಗವಂತ ನನ್ನ ಸುಮ್ಮನೆ ಬಿಡೋದು. ಏನಪ್ಪ ಈ ಹೆಣ್ಮಗ ಹೇಳ್ತಿರೋದು? ಹಾಂ ನಾನು ಮಾಡಬಾರ್ದು ಪಾಪ ಮಾಡ್ಬೇಕೇನ ಇವಳ ಸಲುವಾಗಿ, ನನ್ನ ಮಗಳ ಸಲುವಾಗಿ? ಏನು ಹೇಳ್ತೈತೆಪ್ಪ ಇದು?
ಹೇಳವ ಹೇಳವ, ನನ್ನ ಪ್ರೀತಿಗೆ ನನ್ನ ವಿಶ್ವಾಸಕ್ಕೆ ಬೆಲೆ ಇಲ್ಲೇನಾ? ಹಾಂ, ನನಗೆ ಮೊದಲಾಗಬೇಕು ಕಣವೇ, ನನಗೆ ಮೊದಲಾಗಬೇಕು. ಇದನ್ನ ಒಪ್ಕೊಂತೀವಿ ಒಪ್ಕೊಳಕಿಲ್ಲ ಹೇಳ್ಬಿಡವ. ಏ ಕಲ್ಪನೆ, ಈ ವಿಚಾರದಾಗ ನೀನಲ್ಲ ನಿಮ್ಮ ಅಪ್ಪ ಒಂದು ಹೇಳಿದ್ರು ನಾನು ಒಪ್ಪಕ್ಕಿಲ್ಲ. ಹ್ಞೂ, ಮಗುನ ಸುಮ್ಮನೆ ನೆನೆ ಏನೋ ಬಿಡು, ಮಾಡ್ಬಿಡು, ಏನಾರು ಮಾಡಿದ್ರೈತೆ ಅನ್ಕಂದು. ಹ್ಞೂ, ಒಟ್ಟೊಳಗಿರೋ ಮುಗಿನ ಹಾಂ ತೊಲಗಿಸಿದ್ರ ನಮಗೆ ಪಾಪ ಸುತ್ಕೊಳುತ್ತೆ ಕಣೆ. ಹ್ಞೂ, ಈಗಿನ ಕಾಲದಾಗ ಕರ್ಮ ಇಲ್ಲಿಲ್ಲ ತೋರ್ಸುತ್ತ. ನಾನೇನು ವಯಸ್ಸಾಗಿರೋಳು, ಇವತ್ತು ನಾಳೆ ಸಾಯೋಳು. ನೀನು ಹಾಂ ಮಕ್ಳು ಎತ್ಕೊಂಡು ಖುಷಿಯಾಗಿರ್ಬೇಕಾಗಿರೋಳು. ನಿನ್ಗೆ ಫಸ್ಟು ನಿನ್ ಗಂಡ ಮನೆಯಾಗ ಹೋಗಿ ನಿಲ್ಸ್ಕೊಳತ್ ಕಲ್ತ್ಕ. ಅದನ್ನ ಬಿಟ್ಟು ಸಾಯಿಸ್ಬೇಕಂತ ಸಾಯಿಸ್ಬೇಕಂತ ಒದ್ದೆ ಬಿಡ್ತೀನಿ ನೋಡಿ ನಿನ್ಗೆ. ಯವ್ವ, ನಮ್ಮವ್ವನ ಹಿಂಗೆ ಹೇಳ್ತಿರೋದು? ಹಾಂ, ಸೊಸೆ ಮೇಲೆ ಪ್ರೀತಿ ನೋಡ ಈಗೀಗ ನಮ್ಮವ್ವ ಹಿಂಗೆ ಹೇಳ್ತಾವಳೆ. ಇದಕ್ಕೆಲ್ಲ ನಮ್ಮ ಮಾವನೇ ಸರಿ, ನಮ್ಮ ಮುಜ್ರಮುನಿನೇ ಸರಿ. ಏನಾರು ಐಡಿಯಾ ಕೊಡ್ತಾನ ಮಾಡ್ತೀನಿ. ಹಾಂ, ಹುಡುಕ್ತೀನಿ ಏನಾರು. ಒಟ್ಟಾಗ ಅವಳ ಮಗ ಬೆಳಿಬಾರ್ದಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.